ಸದರ್ ಬಜಾರ್ ಠಾಣೆಯ ಪೊಲೀಸರ ಕಾರ್ಯಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಮೆಚ್ಚುಗೆ ವ್ಯಕ್ತಪಡಿಸಿ ಪ್ರಶಂಸಿಸಿದ್ದಾರೆ. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಲ್ಲಿ ಈ ವಿಷಯವನ್ನು ಸುದ್ದಿಗಾರರಿಗೆ ಎಸ್ಪಿ ತಿಳಿಸಿದರು. ಸದರ್ ಬಜಾರ್ ಠಾಣೆಯ ವ್ಯಾಪ್ತಿಯಲ್ಲಿ ಒಂದು ಪಾಯಿಂಟ್ ತೊಂಬತ್ತೈದು ಲಕ್ಷ ಮೌಲ್ಯದ ಚಿನ್ನಾಭರಣ ಕಳುವಾಗಿರುವ ಬಗ್ಗೆ ದೂರು ದಾಖಲಾಗಿತ್ತು. ಶಕ್ತಿನಗರದ ಕರಾಟೆ ಶಿಕ್ಷಕಿ ಲಕ್ಷ್ಮಿ ಎಂಬುವವರು ಕೇಂದ್ರ ಬಸ್ ನಿಲ್ದಾಣದಿಂದ ತೀನ್ ಕಂದೀಲ್ಗೆ ಏಪ್ರಿಲ್ ಇಪ್ಪತ್ತೆರಡರಂದು ಆಟೋದಲ್ಲಿ ಆಗಮಿಸಿ ಒಡವೆ ಇದ್ದ ಬ್ಯಾಗ್ ಅನ್ನು ಆಟೋದಲ್ಲಿಯೇ ಬಿಟ್ಟು ಮರೆತು ಹೋಗಿದ್ದರು. ನಂತರ ಠಾಣೆಗೆ ಬಂದು ದೂರು ನೀಡಿದಾಗ ತಕ್ಷಣವೇ ಕಾರ್ಯಪ್ರವೃತ್ತರಾದ ಪೊಲೀಸರು ನಗರದ ವಿವಿಧೆಡೆ ಅಳವಡಿಸಿರುವ ಸಿಸಿ ಕ್ಯಾಮೆರಾದ ದೃಶ್ಯಗಳ ಸಹಾಯದಿಂದ ಆಟೋವನ್ನು ಪತ್ತೆ ಹಚ್ಚಿ ಕಳೆದು ಹೋದ ಒಡವೆಗಳನ್ನು ಮಾಲೀಕರಿಗೆ ಒಪ್ಪಿಸಲಾಗಿದೆ ಎಂದು ತಿಳಿಸಿದರು.
ಸರ್.
ಏನು ಸರ್ ನೀವು?
ಏನಪ್ಪ, ಡೌನ್ ಮಾಡ್ಕಣ ನಿಂದು.
ಹತ್ರ ಬರ್ರಿ ಸರ್, ಒಂದು ಸ್ವಲ್ಪ ಹತ್ರ.
ಸ್ವಾಮಿ ಬರ್ರಿ. ರವಿ.
ಸರ್, ಒಂದು ನಿಮಿಷ ಸರ್, ಸಾರಿ, ಒಂದು ನಿಮಿಷ ಸರ್.
ಶಕ್ತಿನಗರದವರು,
ರೈಟ್.
ಶ್ರೀಮತಿ ಲಕ್ಷ್ಮಿ ಶಕ್ತಿನಗರದವರು, karate teacher, R T P S colony, Shaktinagar. ಇವರು ಇಪ್ಪತ್ತೆಂಟನೇ ತಾರೀಕಲ್ಲಿ ನಮ್ಮ ರಾಯಚೂರು ನಗರದ ಬಸ್ ಸ್ಟ್ಯಾಂಡಿಂದ ತೀನ್ ಕಂದೀಲ್ಗೆ ಹೋಗ್ಬೇಕಾದ್ರೆ ಒಂದು ಪ್ರೈವೇಟ್ ಆಟೋದಲ್ಲಿ ಪ್ರಯಾಣ ಮಾಡಿದ್ದಾರೆ. ಅಕಸ್ಮಾತ್ ಇಳಿಬೇಕಾದ್ರೆ ಬ್ಯಾಗ್ ಬಿಟ್ಟಿದ್ದಾರೆ. ಬಿಟ್ಟು ಇಮಿಡಿಯೇಟ್ ಸದರ್ ಬಜಾರ್ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ತಕ್ಷಣ ಕಾರ್ಯಪ್ರವೃತ್ತರಾದಂಥ ನಮ್ಮ ಇನ್ಸ್ಪೆಕ್ಟರ್ ಮತ್ತು ಅವ್ರ ತಂಡ ಶೋಧನೆ ಪ್ರಾರಂಭ ಮಾಡಿದ್ದಾರೆ.
ಅವರ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ. ಇಮಿಡಿಯೇಟಾಗಿ ಎಲ್ಲಿಂದ ಕಳ್ಕೊಂಡ್ರು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಅಲ್ಲಲ್ಲಿ ಅವ್ರು ಸಿಕ್ಕಂಥ ಸೈಂಟಿಫಿಕ್ ಏಡ್ಸ್ ಮತ್ತು ಜನರು ವಿಚಾರಿಸಲಾಗಿ ಸೇಮ್ ವೆಹಿಕಲ್ ಅವ್ರಿಗೆ ಪತ್ತೆಯಾಗಿದೆ. ಪತ್ತೆಯಾಗಿ ಮತ್ತು ಅವರು ಏನು ವಸ್ತುಗಳು ಕಳ್ಕೊಂಡಿದ್ರು, ಒಂದು ಒಟ್ಟು ಚಿನ್ನದ ಐಟಮ್ಗಳು ಐದು, ಬೆಳ್ಳಿ ಐಟಮ್ಗಳು ಮುನ್ನೂರ ಮೂವತ್ತು ಗ್ರಾಮ್ ಮತ್ತು ಒನ್ ತೌಸಂಡ್ ಕ್ಯಾಶ್, ಇಷ್ಟು ಕೂಡ ಅವ್ರು ಹೆಂಗೆ ಕಳ್ಕೊಂಡಿದ್ರು ಹಂಗೇನೆ ಸಿಕ್ಕಿದೆ. ಇವತ್ತು ಹಂಗೇನೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ.
ಅಲ್ಲ, ಸಿಗ್ಲಕ್ಕೆ ಕಾರಣ ಏನು ಸರ್? ಹೆಂಗೆ ಸಿಕ್ತು?
ಸಿಗ್ಲಿಕ್ಕೆ ಕಾರಣ ಸೈಂಟಿಫಿಕ್ ಏಡ್ ಅಂತ ಹೇಳಿದ್ನಲ್ಲ, ಅದೇ ಅದೇ ಹೌದೌದು.
ಅದೇ ಬಿಡಿಸಿ ಹೇಳ್ರಿ ಸರ್, ಸಿ ಸಿ ಕ್ಯಾಮ್ರಾದಂತ ಹೇಳ್ರಿ.
ಅಲ್ಲಲ್ಲಿ ಪರಿಶೀಲನೆ ಮಾಡಿದಾಗ ಜನರು ಮತ್ತು ಅಲ್ಲಿ ಅಳವಡಿಸಿದಂತಹ ಕೆಲವೊಂದು ಕ್ಯಾಮ್ರಾಗಳು ಈ ವಿಚಾರದಲ್ಲಿ ನಮ್ಗೆ ಹೆಲ್ಪ್ ಮಾಡಿದ್ದಾವೆ.
ಕ್ಯಾಮ್ರಾದಾಗ ಹೆಂಗೆ ಸಿಕ್ತು ಸರ್? ಎಲ್ಲಿ ಸಿಕ್ತು, ಹೆಂಗೆ, ಏನು ಸಿಕ್ತು, ಒಂದು ಸ್ವಲ್ಪ ಡೀಟೇಲ್ ಹೇಳಿ.
ತನಿಖೆಯಲ್ಲಿ ಮತ್ತೇನೊಂದು ಎನ್ಕ್ವೈರಿ ಆಗುತ್ತೆ, ಅದರಲ್ಲಿ ಹೇಳಿಸ್ತೇನೆ.
ಸರ್, ಈಗ ಒಂದು ಕೇಸಲ್ಲಿ ಯಾವ ರೀತಿ ಸಿ ಸಿ ಟಿ ವಿ ಮಹತ್ವ ಪಾತ್ರ ವಹಿಸುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ.
Thank you. ಹೌದು ಹೌದು, ಅಂದರೆ ಸಿಟಿನಲ್ಲಿ ಸುಮಾರು ಕಡೆ ಈ ಥರ ಅಳವಡಿಕೆ ಇದೆ ಅಳವಡಿಕೆ ಇದೆ. ಇದು ತನಿಖೆಯಲ್ಲಿ ತುಂಬ ಮಹತ್ವದ ಪಾತ್ರನ ವಹಿಸುತ್ತೆ. Thank you.
D Y S P Shantaveer, P I Umesh Kamble, ಅಪರಾಧ ವಿಭಾಗದ ಪಿಎಸ್ಐ ನರಸಮ್ಮ, ಸಿಬ್ಬಂದಿಗಳಾದ ವೆಂಕಟೇಶ್, ರವಿಕುಮಾರ್, ಶಿವಾನಂದ್ ಕಾರ್ಯಕ್ಕೆ ಶ್ಲಾಘಿಸಿ ಬಹುಮಾನ ಘೋಷಿಸಿದ್ದಾರೆ.